ವೀರಸೇನಾನಿಗಳಿಗೆ ಅಗೌರವ ತೋರಿದ ಪ್ರಕರಣದ ಮರು ತನಿಖೆಗಾಗಿ ಪೊಲೀಸರು ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಬೇಕು ಹಾಗೂ ವಕೀಲ ವಿದ್ಯಾಧರ್ ಅವರನ್ನು ಕೊಡಗಿನಿಂದ ಗಡಿಪಾರು ಮಾಡಬೇಕೆಂದು ಕೊಡವ ಮೆರ ಕೊಂಡಾಟ ಸಂಘಟನೆಯ ಅಧ್ಯಕ್ಷ ಚಾಮೇರ ದಿನೇಶ್ ಬೆಳ್ಯಪ್ಪ ಒತ್ತಾಯಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಜನರಲ್ ತಿಮ್ಮಯ್ಯ ಅವರ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿರುವ ವಕೀಲ ಕೆಆರ್ ವಿದ್ಯಾಧರ್ ಅವರನ್ನು ಕ್ಷಿಪ್ರ ಕಾರ್ಯಾಚರಣೆ ಮೂಲಕ ಬಂಧಿಸುವಲ್ಲಿ ಕೊಡಗು ಪೊಲೀಸರು ಯಶಸ್ವಿಯಾಗಿದ್ದರು. ಆದರೆ ಆರೋಪಿ ವಿರುದ್ಧ ಪ್ರಬಲ ಸೆಕ್ಷನ್ಗಳನ್ನು ಹಾಕುವಲ್ಲಿ ಎಡವಿದ್ದಾರೆ. ಇದೇ ಕಾರಣಕ್ಕೆ ಕೆಲವೇ ಗಂಟೆಗಳಲ್ಲಿ ವಿದ್ಯಾಧರ್ ಜಾಮೀನು ಪಡೆದು ಹೊರಬಂದಿದ್ದಾರೆ. ವಿವಿಧ ಸಂಘಟನೆಗಳು ನೀಡಿದ ದೂರಿನ ಆಧಾರದಲ್ಲಿ ಎಫ್ಐಆರ್ ದಾಖಲಿಸಿದ್ದರೆ ಇಂದು ಪ್ರಕರಣದ ದಿಕ್ಕೇ ಬದಲಾಗಿರುತ್ತಿತ್ತು. ಪೊಲೀಸರು ಮರು ತನಿಖೆಗಾಗಿ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಬೇಕೆಂದು ಆಗ್ರಹಿಸಿದ್ದಾರೆ. ಆರೋಪಿಯನ್ನು ಒಂದು ವಾರದೊಳಗೆ ಗಡಿಪಾರು ಮಾಡದಿದ್ದಲ್ಲಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು, ಕೊಡಗು ಬಂದ್ಗೆ ನಿರ್ಧರಿಸಲಾಗುವುದು. ಯಾವುದೇ ಅಹಿತಕರ ಘಟನೆ ನಡೆದಲ್ಲಿ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ನೇರ ಹೊಣೆ ಎಂದು ಕನೆಕ್ಟಿಂಗ್ ಕೊಡವಾಸ್ ಸಂಚಾಲಕ ನಿರನ್ ನಾಚಪ್ಪ ಎಚ್ಚರಿಸಿದರು. ಕೊಡಗಿನಲ್ಲಿ ಜನಾಂಗೀಯ ವಿಷ ಬೀಜ ಬಿತ್ತುವಲ್ಲಿ ಆರೋಪಿ ವಿದ್ಯಾಧರ್ ವ್ಯವಸ್ಥಿತ ಷಡ್ಯಂತ್ರ ನಡೆಸುತ್ತಿದ್ದು, ಇದು ಮಹಾ ಅಪರಾಧವೆಂದು ಕನೆಕ್ಟಿಂಗ್ ಕೊಡವಾಸ್ ಓಡಿಯಂಡ ನವೀನ್ ತಿಮ್ಮಯ್ಯ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಅಖಿಲ ಕೊಡವ ಸಮಾಜದ ಕಾರ್ಯದರ್ಶಿ ಕೀತಿಯಂಡ ವಿಜಯಕುಮಾರ್, ಕೊಡವ ಮೆರ ಕೊಂಡಾಟ ಕಾರ್ಯದರ್ಶಿ ಗಿರೀಶ್ ಭೀಮಯ್ಯ, ಸಾಮಾಜಿಕ ಕಾರ್ಯಕರ್ತ ಸಂಜು ಕಾವೇರಪ್ಪ ಹಾಜರಿದ್ದರು.
ತನಿಖೆಗೆ ಒಳಪಡಿಸಲಿಕ್ಕೆ ಪೊಲೀಸರಿಗೆ ಮೇಲ್ಮನವಿಯನ್ನು ಸಲ್ಲಿಸಲಿಕ್ಕೆ ಜಿಲ್ಲಾ ನ್ಯಾಯಾಲಯದಲ್ಲಿ ಅವಕಾಶ ಇತ್ತು. ಪೊಲೀಸರು ಯಾಕೆ ಅದನ್ನ ಮಾಡಿಲ್ಲ ಅನ್ನೋದು ಕೂಡ ನಮ್ಮಲ್ಲಿ ಪ್ರಶ್ನೆ ಇದೆ. ಇದು ನಾವು ಕಾನೂನು ತಜ್ಞರಲ್ಲಿ ಕೇಳಿಕೊಂಡಾಗ ಬಂದಂತ ಅಭಿಪ್ರಾಯ ಇದೆ. ಇದನ್ನು ಯಾಕೆ ಪೊಲೀಸರು ಮಾಡಲಿಲ್ಲ ಅನ್ನುವಂಥದ್ದು ಪೊಲೀಸರಿಗೆ ಅವಕಾಶ ಇದೆ. ಯಾಕಂದ್ರೆ ನಮ್ಮ ಹೆಸರಲ್ಲಿ ನಾವು ಕೊಟ್ಟಿರ್ತಕ್ಕಂಥ ದೂರಿನ ಮೇಲೆ ಎಫ್ I R ಆಗಿದ್ರೆ ನಮಗೂ ಅವಕಾಶ ಇತ್ತು. ಪೊಲೀಸರೇ ಸುಮೋಟೋ ಮಾಡಿರೋದ್ರಿಂದ ಇದನ್ನು ನಾವು ಪ್ರಶ್ನೆ ಮಾಡ್ತಕ್ಕಂಥದ್ದು ಪೊಲೀಸರಿಗೆ ಈ ಜವಾಬ್ದಾರಿಯನ್ನ ವಹಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಮತ್ತೆ ಇದೇ ಆರೋಪಿ ಬೇಲನ್ನು ತಗೊಂಡು ಬರ್ತಾನೆ. ಬೇಲನ್ನು ತಗೊಂಡು ಬಂದು ಒಂದು ಸಾ ಬೇರೆ ಒಂದು ಮಾಧ್ಯಮಕ್ಕೆ ಒಂದು ಸಂದರ್ಶನವನ್ನು ಕೊಟ್ಟಿದ್ದಂತ ನಿನ್ನೆ ನಾವು ಗಮನಿಸಿದ್ವಿ. ಅದರಲ್ಲಿ ಕಾರ್ಯಪ್ಪ ಮತ್ತು ತಿಮ್ಮಯ್ಯ ಅವರ ಬಗ್ಗೆ ನನಗೆ ಅಭಿಮಾನ ಇದೆ ಅಂತ ಹೇಳ್ತಾನೆ. ಮತ್ತೆ ಅದೇ ಸಂದರ್ಭದಲ್ಲಿ ಮತ್ತೊಂದು ಕಡೆ ಅವನು ಉಚ್ಚರಿಸ್ತಾನೆ, ನನಗೆ ಆ ವಾಟ್ಸಪ್ ಗ್ರೂಪ್ ಅನ್ನುವಂಥದ್ದು ಒಂದು ಖಾಸಗಿ ಚಾಟ್ ಬಾಕ್ಸ್. ಆ ಖಾಸ್ ಖಾಸಗಿ ಚಾಟ್ ಬಾಕ್ಸ್ ಅಲ್ಲಿ ನಾವು ಎಂಟುನೂರು ಒಂಬೈನೂರು ಜನ ಇರ್ತಕ್ಕಂಥ ಒಂದು ವಾಟ್ಸಪ್ ಗ್ರೂಪ್ ಖಾಸಗಿ ಚಾಟ್ ಬಾಕ್ಸ್ ಅಂತಾನೆ. ಮತ್ತೆ ಅವನಿಗೆ ಅವನ ಮನಸ್ಥಿತಿ ಎಷ್ಟೊಂದು ತುಚ್ಛವಾಗಿದೆ ಅನ್ನುವಂಥದ್ದು ಅಲ್ಲಿ ನಮ್ಗೆ ಅರ್ಥ ಆಗುತ್ತೆ. ಅದೇ ಪಬ್ಲಿಕ್ ಒಂದು ಡೊಮೈನ್ ಅನ್ನ ಬಳಸ್ಕೊಂಡು ಒಬ್ಬ ಬೇರೆ ಸಮುದಾಯದ ವ್ಯಕ್ತಿಯ ಮತ್ತೆ ಅವನಲ್ಲಿ ಒಂದು ಉಲ್ಲೇಖವನ್ನ ಮಾಡ್ತಾನೆ, ನನಗೆ ಶ್ರೀವತ್ಸ ಭಟ್ ಅಂತಕ್ಕಂಥದ್ದು ಇಲ್ಲ, ಎರಡು ಮೂರು ವರ್ಷದ ಹಿಂದೆನೆ ನನಗೆ ಆ ಸಿಮ್ ಸಿಕ್ಕಿದ್ದು, ಶ್ರೀವತ್ಸ ಭಟ್ ಅಂತಕ್ಕಂಥ ವ್ಯಕ್ತಿ ಇಲ್ಲ. ಒಬ್ಬ ವಕೀಲನಾಗಿದ್ದುಕೊಂಡು ನಿಜವಾಗ್ಲೂ ಅವನು ಯೋಗ್ಯನಾಗಿದ್ದಿದ್ರೆ ಒಬ್ಬ ವಕೀಲನಾಗಿದ್ದುಕೊಂಡು ಆ ಶ್ರೀವತ್ಸ ಭಟ್ ಅಂತಕ್ಕಂಥ ಅನಾಮಧೇಯನ್ನ ಅವನು ಇರ್ಲಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಯ ಹೆಸರನ್ನ ಬಳಸ್ಕೊಳ್ತಾ ಅಂತ ಹೇಳಿದ್ರೆ ಇವನ ಇವನ ಹಿಂದೆ ಇವನ ಮನಸ್ಥಿತಿ ಇಡೀ ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸುವಂಥದ್ದು ಅನ್ನುವಂಥದ್ದು ತೀರಾ ಸ್ಪಷ್ಟವಾಗಿ ಅರ್ಥ ಆಗುತ್ತೆ.